ಎಲ್ಲರಿಗೂ ಜೈ ಜಿನೇಂದ್ರ. ಇಂದು ನಾನು ಅಹಿಂಸೆ ಹಾಗೂ ಅಪರಿಗ್ರಹ ಎಂಬ ಎರಡು ವಿಷಯಗಳ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಅಹಿಂಸೆ ಅಂತಂದರೆ ಹಿಂಸೆ ಮಾಡದಿರುವುದು, ಹಿಂಸೆ ವಿರೋಧಿಯೇ ಅಹಿಂಸೆ. ಇಂದು ಇಡೀ ಜಗತ್ತೇ ಅಹಿಂಸೆಯ ಕಡೆಗೆ ಆಕರ್ಷಿತವಾಗ್ತಾ ಇದೆ. ಏಕೆಂದರೆ ಅಹಿಂಸೆಯಿಂದಲೇ ಸುಖ, ಶಾಂತಿ, ನೆಮ್ಮದಿ, ಸುಖ ಸಿಗುತ್ತದೆ ಅನ್ನುವಂಥ ಭಾವನೆ ಗೊತ್ತಾಗಿದೆ. ಅಂತೆಯೇ ನಮ್ಮ ಭಾರತವೂ ಕೂಡ ಅಹಿಂಸೆ ಎಂಬ ಅಸ್ತ್ರದಿಂದ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿತ್ತು. ಇನ್ನು ದಾರ್ಶನಿಕರು ಅಹಿಂಸೆ ಎಂಬ ಸಾಧನದಿಂದ ಈ ಭೌತಿಕ ಜಗತ್ತಿನಲ್ಲಿ ಸಿಕ್ಕು ಒದ್ದಾಡ್ತಿರುವಂಥ ಈ ಆತ್ಮ ಎಂಬ ಪಕ್ಷಿಯನ್ನು ಮುಕ್ತಗೊಳಿಸಲಿಕ್ಕೆ ಅದನ್ನು ಬಳಸಿದರೆ, ಮಹಾತ್ಮರು ಅದನ್ನು ರಾಜಕೀಯ ರಂಗದಲ್ಲಿ ಬಳಸಿ ಯಶಸ್ವಿ ಆಗ್ತಾ ಇದ್ದಾರೆ. ಇಂದು ಇಡೀ ಜಗತ್ತಿನಲ್ಲಿ ಎಲ್ಲರೂ ಒಪ್ಪುವಂಥ ಒಂದು ವಿಷಯ ಅಂತಂದರೆ ಅಹಿಂಸೆ. ನಮ್ಮ ಜೈನ ದರ್ಶನವು ಅಹಿಂಸೆಯನ್ನು ವೈಜ್ಞಾನಿಕವಾಗಿ ಹಾಗೂ ತಾರ್ಕಬದ್ಧವಾಗಿ, ತಾರ್ಕಿಕವಾಗಿ ವಿಶ್ಲೇಷಣೆ ಮಾಡಿದೆ. ಏಕೆಂದರೆ ಹಿಂದೆ ವೈದಿಕ ಕಾಲದಲ್ಲಿ ಯಜ್ಞ ಯಾಗಾದಿಗಳಲ್ಲಿ ಹಿಂಸೆಯೇ ಪ್ರಧಾನವಾಗಿದ್ದಾಗ, ಹಿಂಸೆಯಿಂದಲೇ ಮುಕ್ತಿ ಸಾಧ್ಯ ಎಂಬ ಭ್ರಮೆಯಲ್ಲಿದ್ದಾಗ, ಆ ಭ್ರಮೆಯನ್ನು ನಮ್ಮ ಜೈನ ದರ್ಶನವು ಅಹಿಂಸೆಯಿಂದಲೇ ಮುಕ್ತಿ ಸಾಧ್ಯ, ಅಹಿಂಸೆಯೇ ಪರಮಧರ್ಮ ಎಂದು ಇಡೀ ಜಗತ್ತಿಗೆ ಸಾರಿ ಹೇಳಿದೆ. ಇನ್ನು ಜೀವವಧೆ ಆದ್ರೇ ಅದು ಹಿಂಸೆ ಅಲ್ಲ, ಮನಸ್ಸಿನಲ್ಲಿ ಹಿಂಸಾಭಾವನೆ ಮೂಡಿದರೂ ಸಹಿತ ಅದು ಹಿಂಸೆ ಆಗ್ತದೆ. ಮನಸ್ಸಿನಲ್ಲಿ ರಾಗ, ದ್ವೇಷ, ಮೋಹ, ಮದ, ಮತ್ಸರ ಎಂಬ ಭಾವನೆಗಳು ಉತ್ಪತ್ತಿ ಆದರೂ ಸಹಿತ ಅದು ಹಿಂಸೆ ಆಗ್ತದೆ. ಇನ್ನು ಜೀವವಧೆ ಆಗಲಿ ಬಿಡಲಿ, ಅಸಾವಧಾನಿಕವಾಗಿ ಕಾರ್ಯಪ್ರವೃತ್ತನಾದಾಗ ಹಿಂಸೆ ಆದರೆ ಆಗ ಹಿಂಸೆ ದೋಷ ತಗಲ್ತದೆ. ಅದೇ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾದ್ರೆ ಹಿಂಸೆ ಆದಾಗ ಆಗ ಹಿಂಸೆ ದೋಷ ಅಷ್ಟೊಂದು ತಗಲುವುದಿಲ್ಲ. ಈಗ ಉದಾಹರಣೆ, ಮೀನುಗಾರ ಮೀನು ಹಿಡಿಯಲು ಹೋದಾಗ ಇಡೀ ದಿನ ಕೂತವನು ಮೀನು ಸಿಗದೆ ವಾಪಸ್ಸು ಬಂದರೂ ಸಹಿತ ಅವನಿಗೆ ಹಿಂಸೆಯ ದೋಷ ತಗಲ್ತದೆ. ಏಕೆಂದರೆ ಅವನ ಮನಸ್ಸಿನಲ್ಲಿ ಮೀನನ್ನು ವಧೆ ಮಾಡಬೇಕು ಅನ್ನೋಂಥ ಭಾವನೆ ಇರ್ತದೆ. ಅದೇ ರೈತ ಹೊಲದಲ್ಲಿ ಉಳುಮೆ ಮಾಡಬೇಕಾದ್ರೆ ಪ್ರಾಣಿ ವಧೆಯಾದರೂ ಸಹಿತ ಅವನಿಗೆ ಅಷ್ಟೊಂದು ಹಿಂಸೆ ದೋಷ ತಗಲುವುದಿಲ್ಲ. ಏಕೆಂದರೆ ಅವನ ಉದ್ದೇಶ ಪ್ರಾಣಿ ಹಿಂಸೆ ಮಾಡೋದು ಇರುವುದಿಲ್ಲ, ಉದ್ಯೋಗ ಉಳುಮೆ ಮಾಡೋದಿರ್ತದೆ. ಈಗ ಹಿಂಸೆಯಲ್ಲಿ ನಾಲ್ಕು ಪ್ರಕಾರ. ಒಂದು ಸಂಕಲ್ಪ ಹಿಂಸೆ, ಎರಡನೇದು ವಿರೋಧಿ ಹಿಂಸೆ, ಮೂರನೇದು ಆರಂಭ ಹಿಂಸೆ, ನಾಲ್ಕನೇದು ಉದ್ಯಮ ಹಿಂಸೆ ಅಂತ. ಪ್ರಾಣಘಾತ ಮಾಡುವ ಉದ್ದೇಶದಿಂದ ಆಗುವಂಥ ಹಿಂಸೆಯನ್ನು ನಾವು ಸಂಕಲ್ಪ ಹಿಂಸೆ ಅಂತ ಕರೆದರೆ, ಮೈ ಮೇಲೆ ವೈರಿಗಳು ಬಿದ್ದಾಗ ಆತ್ಮರಕ್ಷಣೆಗಾಗಿ ಆಗುವಂಥ ಹಿಂಸೆಯನ್ನು ನಾವು ವಿರೋಧಿ ಹಿಂಸೆ ಅಂತ ಕರಿತೀವಿ. ಇನ್ನು ಸ್ವಪೋಷಣೆಗಾಗಿ ಅಥವಾ ಆಹಾರವನ್ನು ಪಡೆಯುವ ಸಲುವಾಗಿ ಆಗುವಂಥ ಹಿಂಸೆಯನ್ನು ಆರಂಭ ಹಿಂಸೆ ಅಂತ ಕರೆದರೆ, ವ್ಯಾಪಾರ, ಉದ್ಯೋಗ, ಒಕ್ಕಲ್ತನ ಮಾಡುವಾಗ ಉಂಟಾಗುವಂಥ ಸ್ವಾಭಾವಿಕ ಹಿಂಸೆಯನ್ನು ನಾವು ಉದ್ಯಮ ಹಿಂಸೆ ಅಂತ ಕರಿತೀವಿ. ಇನ್ನು ಪ್ರಾಣಘಾತ ಸಂಕಲ್ಪವನ್ನು ಮಾಡದೆ ಆತ್ಮರಕ್ಷಣೆಗಾಗಿ ಅತ್ಯಂತ ಕಡಿಮೆ ಹಿಂಸೆಯನ್ನು ಮಾಡಿ, ಸ್ಥೂಲ ಹಿಂಸೆಯಿಂದ ನಾವು ಆಹಾರವನ್ನು ಪಡೆದು ನಿರುದ್ದೇಶ ಹಿಂಸೆಯಿಂದ ನಾವು ಉದ್ಯೋಗವನ್ನು ಮಾಡಿದರೆ ಆಗ ಅಹಿಂಸೆ ತಂತಾನೇ ಆಚರಣೆಯಲ್ಲಿ ಬರ್ತದೆ ಅಂತ ಹೇಳ್ತೀವಿ. ಇನ್ನು ಅಹಿಂಸೆಯಿಂದಲೇ ಮಾನವನ ಜೀವನ ವಿಕಾಸವಾಗ್ತದೆ, ಅವನಿಗೆ ಪರಿಪೂರ್ಣತೆಯನ್ನು ಸಿಗ್ತದೆ ಅಂತ ಹೇಳ್ಬೋದು. ಆ ಪರಿಪೂರ್ಣತೆಯನ್ನು ಪಡೆಯಬೇಕಾದರೆ ಅಹಿಂಸೆಯೇ ಮುಖ್ಯ ಸಾಧನ, ಮೂಲ ಸಾಧನ. ಆತ್ಮನು ಸ್ವಸ್ವರೂಪದಲ್ಲಿ ಸ್ಥಿತನಾಗುವುದೇ ನಿರ್ವಾಣ ಅಂತ ಕರೆದರೆ ಆ ನಿರ್ವಾಣವನ್ನು ಸಾಧಿಸುವುದೇ ಜೈನ ಧರ್ಮದ ಪರಮಧ್ಯೇಯವಾಗಿದೆ. ಅದು ಅಹಿಂಸೆಯಿಂದ ಮಾತ್ರ ಸಾಧ್ಯ. ಈಗ ಮನುಷ್ಯ ಸುಲಭವಾಗಿದ್ದನ್ನು ಸಹಜವಾಗಿ ಆಚರಿಸ್ತಾನೆ, ಪರಿಣಾಮದ ಬಗ್ಗೆ ವಿಚಾರ ಮಾಡೋದಿಲ್ಲ. ಅಂತೆಯೇ ಪ್ರತಿಯೊಬ್ಬರೂ ಸಹಿತ ಸಾಧ್ಯ ಇದ್ದಷ್ಟು ಹೆಚ್ಚು ದಯಾಳುಗಳಾಗಿ ಅಹಿಂಸಾ ಭಾವನೆಯನ್ನು ವ್ಯಕ್ತಿಯಿಂದ ವ್ಯಕ್ತಿಗೆ ಬೆಳೆಸ್ತಾ ಹೋದರೆ ಆ ವ್ಯಕ್ತಿ ತಾನೂ ಸುಖಿಯಾಗ್ತಾನೆ, ಲೋಕವೂ ಕಲ್ಯಾಣವಾಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಎರಡನೇದು ಅಪರಿಗ್ರಹ. ಅಪರಿಗ್ರಹ ಅಂತಂದರೆ ವಸ್ತುಗಳ ಬಗ್ಗೆ ಮಮತ್ವವನ್ನು ಇಟ್ಟುಕೊಳ್ಳುವುದು ಪರಿಗ್ರಹ ಅನಿಸಿದರೆ, ವಸ್ತುಗಳ ಬಗ್ಗೆ ಆಸಕ್ತಿಯನ್ನು ಇಟ್ಟುಕೊಳ್ಳಲಾರದ್ದನ್ನು ನಾವು ಅಪರಿಗ್ರಹ ಅಂತ ಕರಿತೀವಿ. ಧನ, ಧಾನ್ಯ, ವಸ್ತ್ರ, ವೈಡೂರ್ಯ, ಮನೆ ಇಂಥ ಭೌತಿಕ ವಸ್ತುಗಳ ಜೊತೆಗೆ ರಾಗ, ದ್ವೇಷ, ಮದ, ಮತ್ಸರ, ಮೋಹ ಇಂಥ ಭಾವನೆಗಳ ಮೇಲೆ ನಿಯಂತ್ರಣ ಸಾಧಿಸುವುದೇ ಅಪರಿಗ್ರಹ ಅಂತ ಎನ್ನಬಹುದು. ಇನ್ನು ಒಬ್ಬ ವ್ಯಕ್ತಿ ತಾನು ಏನೂ ಇಟ್ಟುಕೊಳ್ಳಲಾರದೆ ಧನ, ಧಾನ್ಯ, ಸಂಪತ್ತನ್ನು ಸಂಪಾದನೆ ಮಾಡುವಂಥ ಆಕಾಂಕ್ಷೆ ಇಟ್ಟುಕೊಂಡ್ರೆ ಅವನು ಅ ಅಪರಿಗ್ರಹ ಅಲ್ಲ, ಪರಿಗ್ರಹ ಎನಿಸಿಕೊಳ್ತಾನೆ. ಅದೇ ಸಿರಿವಂತ ತನ್ನ ಹತ್ರ ಎಲ್ಲ ಸುಖ ಸಾಧನಗಳು ಇದ್ದರೂ ಸಹಿತ ಅವುಗಳ ಬಗ್ಗೆ ಆಸಕ್ತಿಯನ್ನು ತೋರದೇ ಇದ್ದರೆ ಅವನು ಅಪರಿಗ್ರಹ ಎನಿಸುತ್ತಾನೆ. ಅಂತೆಯೇ ಪ್ರತಿಯೊಬ್ಬ ಜೀವಿಯೂ ಸಹಿತ ಎಲ್ಲ ತಾನು ಬಳಸುವ ವಸ್ತುಗಳ ಬಗ್ಗೆ ಒಂದು ಮರ್ಯಾದೆಯನ್ನು ಕಲ್ಪಿಸಿಕೊಂಡು ಅದಕ್ಕಿಂತ ಹೆಚ್ಚಿನದನ್ನು ಯಾವುದನ್ನು ಇಟ್ಟುಕೊಳ್ಳಬಾರದು. ಆಗ ತಾನೂ ಸುಖಿ ಆಗ್ತಾನೆ ಹಾಗೂ ಸಮಾಜವೂ ಸುಖಿ ಆಗ್ತದೆ, ಲೋಕವೂ ಕಲ್ಯಾಣ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಜಗತ್ತಿನಲ್ಲಿ ಅಪರಿಗ್ರಹ ಮತ್ತು ಅಹಿಂಸೆ ಅನ್ನುವಂಥ ಎರಡು ಅಮೂಲ್ಯ ರತ್ನಗಳಿವೆ. ಈ ಎರಡು ರತ್ನಗಳನ್ನು ಯಾರು ಸಂಪಾದಿಸಿ ಅದನ್ನು ಆಚರಣೆಯಲ್ಲೇ ತರ್ತಾರೋ ಅವನೇ ನಿಜವಾದ ಭವ್ಯಜೀವಿ ಹಾಗೂ ಜೈನಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.